ಕೆಂಪಕ್ಕಿ ಆರೋಗ್ಯಕರವಾದಂತಹ ಒಂದು ಧಾನ್ಯ ಅಂತಲೇ ಹೇಳ್ಬೋದು. ಇವತ್ತಿನ ದಿನ ಕೆಂಪಕ್ಕಿನ ಬಳಸಿ ನಾನು ಒಂದು ವಿಶೇಷವಾದಂತಹ ಉಂಡಿ ರೆಸಿಪಿನ ತೊಗೊಂಬಂದೇನೆ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಕೆಂಪಕ್ಕಿ ಉಂಡಿ ಮಾಡೋದಕ್ಕೆ ಮೊದಲಿಗೆ ನಾನು ಕೆಂಪಕ್ಕಿನ ಒಂದು ದಿನ ನೆನೆಸಿಟ್ಟು ಮಾರನೇ ದಿನಕ್ಕೆ ನಾನು ಅದನ್ನೆಲ್ಲ ನೀರನ್ನ ಬಸ್ದು ನೆರಳೊಳಗೆ ಒಣಗಿಸಿಟ್ಕೊಂಡಿದ್ದೆ. ಈ ಒಣಗಿಸಿಟ್ಕೊಂಡಿರೋ ಕೆಂಪಕ್ಕಿನ ಸ್ವಲ್ಪ ಒಂದು ದಪ್ಪ ತಳ ಇರೋಂತಹ ಬಾಣಲಿಗೆ ಹಾಕಿ ಫ್ರೈ ಮಾಡ್ಕೊಳ್ತೀನಿ. ಇದನ್ನು ಹುರಿಯೋವಾಗ ನೋಡ್ರಿ, ಇದು ಒಂಥರ ಪಟ ಪಟ ಅಂತ ಅರಳು ಥರ ಸಿಡಿತೈತಿ, ಒಂಚೂರು ಉಬ್ಬದಂಗೆ ಅನ್ನಿಸ್ತಾವ. ಅರಳು ಹೆಂಗೆ ಪಟ ಪಟ ಅಂತ ಸಿಡಿತೈತೆ ಆ ಥರ ಹಿಂಗದು ಸಿಡಿತೈತಿ. ಅದು ಜಾಸ್ತಿ ಅರಳು ಬರಲ್ಲ, ಸ್ವಲ್ಪ ಸ್ವಲ್ಪ ಒಂಚೂರು ಕಲರ್ ಚೇಂಜ್ ಆಗ್ತೈತಿ, ಒಂದು ಸ್ವಲ್ಪ ಚಟ್ಪಟ ಅಂತ ಸಿಡಿತೈತಿ. ಅಲ್ಲಿವರೆಗೂ ಇವನ್ನ ಹುರ್ಕೋಬೇಕಾಗ್ತೈತಿ ಅಕ್ಕಿನ. ಈಗ ನೀವು ನೋಡ್ಬೋದು, ಹುರಿತಾ ಹುರಿತಾ ಕಲರು ಚೇಂಜ್ ಆಗುತ್ತೆ, ಹಂಗೆ ಪಟ ಪಟ ಅಂತ ಅಳ್ಳು ಸಿಡಿ ಆಗ್ತದೆ. ಕೆಂಪಕ್ಕಿನ ಚಂದಾಗೆ ಹುರಿದು ನಾವು ಇದು ಮಾಡ್ಕೋಬೇಕಾಗ್ತೈತಿ. ಮೊದಲ ನೆನೆಸಿಟ್ಕೊಂಡು ನಾವು ನೆರಳೊಳಗೆ ಒಣಗಿಸಿಟ್ಕೊಂಡಿರ್ತೀವಲ್ಲ, ಇದು ಹುರಿಯೋವಾಗ ಇನ್ನೂ ಒಂದು ಸ್ವಲ್ಪ ಅರಳು ಜಾಸ್ತಿ ಬಂದು ಚಂದಾಗ ಫ್ರೈ ಆಗ್ತೈತಿ. ಈಗ ನಾವು ಹುರಿದಿಟ್ಕೊಂಡಿರುವಂತಹ ಅಕ್ಕಿಯನ್ನು ಒಂದು ಬೇರೆ ಪಾತ್ರೆಗೆ ಹಾಕ್ಕೊಂಡು ತಣ್ಣಗಾಗೋದಕ್ಕೆ ಬಿಡ್ರಿ. ನಾನು 1 kg ಅಕ್ಕಿನ ಹುರಿದಿಟ್ಕೊಂಡೇನೆ. ಇದನ್ನ ನಾನು ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸ್ತೀನಿ. ಮಿಕ್ಸರ್ನೊಳಗೂ ಮಾಡ್ಬೋದು, ಆದರೆ ಮಿಕ್ಸರ್ನೊಳಗೆ ಮಾಡಿರ್ತೀವಲ್ಲ ಅದು ಅಷ್ಟು ಸಣ್ಣಾಗಿ ಪುಡಿ ಆಗಂಗಿಲ್ಲ, ಸ್ವಲ್ಪ ರವೆ ರವೆ ಅಂತ ಅನಿಸ್ತೈತಿ. ಹಿಂಗಾಗಿ ನಾನು ಮಿಲ್ಲಿಗೆ ಕೊಟ್ಟು ಹಿಟ್ಟು ಮಾಡಿಸಿದೆ. ಹಿಟ್ಟು ಮಾಡಿ ಜರಡಿ ಮಾಡಿ ಇಟ್ಕೊಂಡೇನಿ. ಇಲ್ಲಿ ನಾನು 3/4 kg, ಈಗ 1 kg ಅಕ್ಕಿ ಐತಲ್ಲ ಅದಕ್ಕೆ 3/4 kg ನಾನು ಬೆಲ್ಲನ ತಗೊಂಡು ಒಂದು 1/4 ಕಪ್ನಷ್ಟು ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ತೀನಿ. ಇದನ್ನ ಪಾಕ ಮಾಡ್ಕೋಬಾರ್ದು. ಅಕಸ್ಮಾತ್ತಾಗಿ ನೀವೇನಾರ ಅಂಟು ಪಾಕ ಮಾಡಿಕೊಂಡ್ರಿ ಅಂದ್ರೆ ಉಂಡೆ ಭಯಂಕರ ಗಟ್ಟಿ ಅನ್ನಿಸ್ತಾವ. ಹೀಗಾಗಿ ನೀವು ಇದನ್ನ ಪಾಕ ಮಾಡ್ಕೋಬಾರ್ದು. ಬೆಲ್ಲ ಕರಗಿದ್ರೆ ಸಾಕು ಅಷ್ಟ. ಬೆಲ್ಲ ಕರಗಿದ್ರೆ ಪೂರ್ತಿಯಾಗಿ ಬೆಲ್ಲ ಕರಗಿಸ್ಕೊಳ್ರಿ, ಅಷ್ಟಾದ್ರೆ ಸಾಕು. ಸ್ಟೋವ್ ಆಫ್ ಮಾಡ್ಕೊಂಬಿಡ್ರಿ. ಕಂಪ್ಲೀಟಾಗಿ ಬೆಲ್ಲ ಕರಗೈತಿ ಅಂತ ಅನ್ನಿಸ್ದಾಗ ಸ್ಟೋವ್ ಆಫ್ ಮಾಡ್ಕೊರಿ. ಅಂಟು ಪಾಕ ಮಾತ್ರ ಬರಬಾರ್ದು. ಒಂದೆಳಿ ಪಾಕನೂ ಬರಲ್ಲ, ಒಂಟಳಿ ಪಾಕನೂ ಬರಬಾರ್ದು. ಈ ಅಕ್ಕಿ ಹಿಟ್ಟಿಗೆ ನಾನು ಒಂದು 3/4 ಕಪ್ನಷ್ಟು ಒಣ ಕೊಬ್ಬರಿ ಹಾಕ್ಕೊಂಡೇನಿ ಮತ್ತು ಏಲಕ್ಕಿ ಪುಡಿ ಹಾಕ್ಕೊಂಡೇನಿ. ಸರಿಯಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ನಾನೇನು ಮಾಡ್ತೀನಿ ಅಂದ್ರೆ ಇದನ್ನು ಶೋಧಿಸ್ಕೊಳ್ತೀನಿ. ಈ ಬೆಲ್ಲದ ಪಾಕ ಏನೈತಲ್ಲ, ಬೆಲ್ಲದ ಸಾರಿ ಪಾಕ ಮಾಡಿಲ್ಲ, ಬೆಲ್ಲದ ನೀರು ಏನೈತಲ್ಲ ಅದನ್ನ ನಾವು ಶೋಧಿಸ್ಕೋಬೇಕು. ಒಂದು ಸ್ವಲ್ಪ ಕಲ್ಲು ಏನಾರು ಇದ್ರೆ ಸ್ವಚ್ಛ ಆಗ್ತೈತಿ. ಒಂದು ಸಣ್ಣ ಜರಡಿಗೆ ಇಲ್ಲ ಚಹಾ ಸೋಸೋದ್ರಿಂದ ಸೋಸ್ಕೊಳ್ರಿ. 3/4 kg ಹಿಡಿತೈತಿ. ಇನ್ನೂ ಸ್ವಲ್ಪ ನಿಮಗೆ ಜಾಸ್ತಿ ಬೇಕಂತ ಅನ್ಸಿದ್ರೆ ಬೆಲ್ಲನ ಜಾಸ್ತಿನೂ ಹಾಕ್ಕೋಬೋದು, ಆದ್ರೆ ಪಾಕ ಮಾತ್ರ ಮಾಡ್ಕೋಬೇಡ್ರಿ. ಈಗ ನಾನಿಲ್ಲಿ ಹಾಕೇನಿ ಬೆಲ್ಲನ, ಬೆಲ್ಲದ ನೀರು ಅದನ್ನೆಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಮಿಕ್ಸ್ ಮಾಡಿ ಉಂಡೆ ಕಟ್ತೀನಿ.
ಇದಕ್ಕೆ ತುಪ್ಪ ನೀವು ಬೇಕಿದ್ರೆ ಹಂಗೆ ಮ್ಯಾಲೆ ಒಂದು 2 ಚಮಚದಷ್ಟು ಹಾಕ್ಕೋಬೋದು, ಇಲ್ಲಾಂದ್ರೆ ಹಂಗನೂ ಮಾಡ್ಕೋಬೋದು. ತುಪ್ಪ ಬೇಕೇ ಬೇಕಂತೇನಿಲ್ಲ, ಅವ್ರವ್ರ ಟೇಸ್ಟ್ ಸ್ವಲ್ಪ ಇನ್ನೂ ಸ್ವಲ್ಪ ಜಾಸ್ತಿ ಟೇಸ್ಟ್ ಬರ್ಬೇಕಂದ್ರೆ ಒಂದು 2 ಚಮಚದಷ್ಟು ಅಷ್ಟೇ ತುಪ್ಪ ಹಾಕ್ರಿ, ಇಲ್ಲಾಂದ್ರೆ ನಡಿತೈತಿ ಹಾಕದೇ ಇದ್ರೂ. ಈಗ ಬೆಲ್ಲದ ನೀರೇನು ಹಾಕಿರ್ತೀರ ಸರಿಯಾಗಿ ಪಾಕ ಇದು ಸರಿಯಾಗಿ ಕೂಡಿಸ್ಕೊಳ್ರಿ. ಎಲ್ಲ ಪೂರ್ತಿ ಎಲ್ಲ ಬೆಲ್ಲದ ಏನೈತಲ್ಲ ಅದೆಲ್ಲ ಅಂಟ್ಕೋಬೇಕು, ಒಂದಕ್ಕೊಂದು ಎಲ್ಲ ಚೆಂದಾಗಿ ಮಿಕ್ಸ್ ಆಗಿ ಒಂಥರ ಉಂಡೆ ಕಟ್ಟ ಹದಕ್ಕೆ ಬರಬೇಕದು. ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೊಳ್ರಿ. ಈ ಕೆಂಪಕ್ಕಿದು ಏನು ಮಾಡಬೇಕು ಅಂತ ಭಾಳ ಯೋಚನೆ ಇರ್ತೈತಿ. ನಮ್ಮ ಮನೆಯೊಳಗೆ ಒಂದು 5 kg ಅಕ್ಕಿ ಇದು ಕೆಂಪಕ್ಕಿವು. ಹೀಗಾಗಿ ನಾನು ಉಂಡೆ ಮಾಡಿ ನೋಡೋಣ ಅಂಥೇಳಿ ಟ್ರೈ ಮಾಡಿದೆ. ಇನ್ನು ಉಳ್ದಿರೋ ಅಕ್ಕಿನ ದೋಸೆ ಪಡ್ಡಿಗೆ ಉಪಯೋಗಿಸ್ತೀನಿ. ಕೆಲವೊಬ್ಬರು ಊಟಕ್ಕೂ ಉಪಯೋಗಿಸ್ತಾರೆ, ನಮಗೇನು ಅಷ್ಟು ಕೆಂಪಕ್ಕಿದು ಹಿಡ್ಸೋದಿಲ್ಲ. ಹೀಗಾಗಿ ನಾವು ದೋಸೆ ಪಡ್ಡಿಗೆ ಮತ್ತು ಈ ಉಂಡಿನ ಮಾಡ್ತೀನಿ. ಉಂಡೆ ಭಾಳ ಚಲೋ ಅನ್ನಿಸ್ತೈತಿ. ಒಂದು 2 ಚಮಚದಷ್ಟು ತುಪ್ಪ ಬೇಕಿದ್ರೆ ಹಾಕ್ರಿ, ಇಲ್ಲ ಅಂದ್ರಿಲ್ಲ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಟಿರಿ. ಹಿಂಗೆ ಸರಿಯಾಗಿ ಕೈಯಿಂದನ ನಾದ್ಕೊಳ್ರಿ. ನಾದಿದ ಮೇಲೆ ನೀವು ಉಂಡಿನ ಕಟ್ಬೋದು. ಒಂದು 15-20 ದಿನ ಉಂಡೆ ಏನೂ ಆಗಂಗಿಲ್ಲ, ಚಲೋನ ಇರ್ತಾವೆ. ನಾವು ಗಟ್ಟಿ ಪಾಕ ಮಾಡ್ಕೊಳ್ಳದೆ ಇದ್ರೂ ಸಹಿತ ಉಂಡೆ ಚಲೋನ ಇರ್ತಾವೆ, ಗಟ್ಟಿಯಾಗಿರ್ತೈತಿ. ಈಗ ನಾವೇನು ಬೆಲ್ಲದ ನೀರು ಮಾಡಿ ಉಂಡೆ ಕಟ್ಟಿರ್ತೀವಲ್ಲ, ಕಟ್ಟಿದ ಮೇಲೆ ಮಾರನೇ ದಿನಕ್ಕೆ ಅದ ಗಟ್ಟಿ ಅನ್ಸಿರ್ತೈತಿ. ಇನ್ನು ಅಂಟು ಪಾಕ ಮಾಡ್ಕೊಂಡ್ರೆ ಇನ್ನೂ ಎಷ್ಟು ಗಟ್ಟಿ ಆಗ್ತೈತೆ ಏನೋ. ಅದಕ್ಕೆ ಅವನ್ನ ಯಾವಾಗಲೂ ನಾವು ಬೆಲ್ಲದನ್ನ ನೀರು ಕರಗಿಸಿದ್ರೆ ಸಾಕು, ಬೆಲ್ಲದ ನೀರಿನೊಳಗೆ ನಾವು ಉಂಡೆ ಕಟ್ಬೋದು ಆರಾಮಾಗಿ. ಆಮೇಲೆ ಹೊಸದಾಗಿ ಏನಾರು ಉಂಡೆ ಕಟ್ಟೋರಿಗೆ ಇದು ಏನು ಕಷ್ಟನೂ ಅಂತ ಅನ್ಸಂಗಿಲ್ಲ ನೋಡಿರಿ. ಪಾಕ ಮಾಡೋ ಅವಶ್ಯನೂ ಇರೋದಿಲ್ಲ, ಹದನೂ ಕರೆಕ್ಟಾಗಿ ಬಂದ್ಬಿಡ್ತೈತಿ. ಈ ರೀತಿ ಉಂಡೆ ಕಟ್ಕೊಳ್ರಿ. ಬೇಕಿದ್ದರೆ ಇನ್ನೂ ಹೆಚ್ಚಿಗೆ ಇದಕ್ಕೆ ರುಚಿ ಕೊಡೋದಕ್ಕೆ ಗೋಡಂಬಿ, ದ್ರಾಕ್ಷಿ ಮತ್ತು ಗಸಗಸೆ, ಜಾಯಿಕಾಯಿ ಎಲ್ಲನೂ ಹಾಕ್ಕೋಬೋದು. ಇನ್ನೂ ಹೆಚ್ಚು ರುಚಿ ಅಂತ ಅನಿಸ್ತೈತಿ. ನಾನಿಲ್ಲಿ ಬಹಳ ಸಿಂಪಲ್ಲಾಗಿ ಮಾಡಿ ತೋರ್ಸೀನಿ. ಇದೇ ರೀತಿ ನೀವೆಲ್ಲ ಉಂಡೆ ಕಟ್ಕೊಳ್ರಿ. ಒಂದು 15ರಿಂದ 20 ದಿನ ಇಟ್ಕೊಂಡು ಆರಾಮಾಗಿ ತಿನ್ಬೋದು. ಮತ್ತು ರುಚಿನೂ ಅನಿಸ್ತೈತಿ ಮತ್ತು ಆರೋಗ್ಯಕ್ಕೂ ಹೌದು. ನೀವು ಈ ರೆಸಿಪಿನ ಟ್ರೈ ಮಾಡಿರಿ. ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ಮತ್ತು ಹೊಸದಾಗಿ ವಿಡಿಯೋ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ. ಹಂಗೆ ಬೆಲ್ ಐಕಾನ್ನ ಪ್ರೆಸ್ ಮಾಡಿರಿ. ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತಾವೆ, ಅವಾಗ ವಿಡಿಯೋನ ನೀವು ತಕ್ಷಣ ನೋಡ್ಬೋದು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.